ಕ್ಯಾಚ್ ಕ್ಯಾಚ್ ಹಿಡಿಯ ಬಾಲು ಹಾಕು. ಆ ಕ್ಯಾಚ್ ಹಿಡ್ದೆ, ಕ್ಯಾಚ್ ಹಿಡ್ದೆ. ವಾಪಸ್ ಹಾಕಿ ನನಗೆ. ತಡಿ, ಹಾಕ್ತೀನಿ. ಏ, ನನಗೂ ಬಾಲ್ ಕ್ಯಾಚ್ ಹಾಕ್ರೆ. ಇಲ್ಲಪ್ಪ, ಮಿಸ್ಸು ನಮ್ಮಿಬ್ಳಾರಿಗೆ ಕೊಟ್ಟಿದ್ದಾರೆ, ಅದಕ್ಕೆ ನಾವಿಬ್ಳಾರೇ ಆಟ ಆಡ್ತೀವಿ. ಹೇಳೋಗೆ, ನಾವು ಮಿಸ್ ಹತ್ರನೇ ಇಸ್ಕೊಂಡ್ ಬಂದಿರೋದು.
ತಡಿ, ಮಿಸ್ಸಿಗೆ ಹೇಳ್ತೀನಿ ತಡಿ, ಬಾಲ್ಗೆ ಆಟ ಆಡಕ್ ಕೊಡಲ್ಲ ಅಂತ.
ಏಯ್ ಕೊಡ್ರೆ ಮೇರಿ, ಅವಳಿಗೂ ಬಾಲ್ ಕೊಡೆ.
ಹೋಗ. ಹಾ, ನಾನ್ ಮಿಸ್ಸಿಗೆ ಹೇಳ್ಬಿಡ್ತೀನಿ ನೋಡು, ಅವಾಗ್ಲ ಬಂದ್ ನಮ್ಮನ್ ಮಾತಾಡಿಸ್ತಾನೆ ಅಂತ. ಮ್ಯಾಮ್ ಹೇಳಿಲ್ಲ ಬಾಯ್ಸ್ ಗರ್ಲ್ಸ್ನೆಲ್ಲ ಮಾತಾಡಿಸ್ಬಾರ್ದು ಅಂತ. ಹ್ಮ್ ಪಾಪ, ಕೊಡ್ರಿ, ಅವಳಿಗೂ ಕೊಡ್ರಿ ಬಾಲು, ಇಲ್ಲಾಂದ್ರೆ ನಾನು ಹೋಗಿ ಮಿಸ್ಸಿಗೆ ಹೇಳ್ಬರ್ತೀನಿ ನೋಡ್ರಿ. ಕೇಳ್ಕೊ ಹೋಗು, ನನಗೂ ಮಿಸ್ಸೇ ಕೊಟ್ಟಿರೋದು, ನಾನು ಯಾರಿಗೂ ಕೊಡಲ್ಲ. ಮಿಸ್ ಹೇಳಿದಾರೆ ನನ್ನ ಕೈಗೆ ತಂದು ಕೊಡ್ಬೇಕಂತ. ನನ್ನ ಆಟಕ್ಕೆ ಯಾರು ಕರ್ಕೊಳಲ್ಲ, ನನ್ನ ಯಾರು ಆಟಕ್ಕೆ ಕರ್ಕೊಳಲ್ಲ. ಬಾರೆ ಬಾರೆ ಮೇರಿ, ಮಿಸ್ಸಿಗೆ ಹೇಳೋಣ ನಡಿ, ಮಿಸ್ಸಿಗೆ ಹೇಳೋಣ ನಡಿ. ಕೊಡೋಣ ಕಣಿ, ಇಲ್ಲಾಂದ್ರೆ ಮಿಸ್ ಬೈತಾರೆ. ಇಲ್ಲ, ನಾನು ಬಾಲ್ ಆಟ ಆಡಕ್ಕೆ ಯಾರನ್ನೂ ಕರ್ಕೊಳಲ್ಲ, ನನಗೆ ಮಿಸ್ ಹೇಳಿದ್ದಾರೆ ನೀನೇ ತ- ಆಟ ಆಡ್ಬೇಕು, ನೀನೇ ತಂದು ಕೊಡ್ಬೇಕು ಅಂತ. ಹೌದಾ? ಹ್ಮ್, ಕ್ಯಾಚ್ ಹಿಡಿ, ಕ್ಯಾಚ್ ಕ್ಯಾಚ್ ಹಿಡ್ದೆ, ಕ್ಯಾಚ್ ಹಿಡ್ದೆ, ನಿನಗೆ ಹಾಕ್ತೀನಿ, ಕ್ಯಾಚ್ ಹಿಡಿ. ಅಯ್ಯೋ, ನನ್ ಕ್ಯಾಚ್ ಹಿಡಿಲ್ಲ, ಎಲ್ಲ ಬಿತ್ತು. ನೀನ್ ಸರಿಯಾಗಿ ಹಾಕ್ಲಿಲ್ಲ. ನನ್ ಕ್ಯಾಚ್ ಹಿಡಿಬೇಕಂದ್ರೆ ನೀನ್ ಸರಿಯಾಗಿ ಹಾಕ್ಬೇಕು, ಹೆಂಗ್ ಬೇಕಂಗ ಹಾಕ್ದೆ. ಇಲ್ಲಪ್ಪ, ನಾನು ಕರೆಕ್ಟಾಗಿ ಹಾಕಿನಿ, ನೀನೇ ಕ್ಯಾಚ್ ಹಿಡ್ದಿಲ್ಲ. ಇಲ್ಲ, ಹ್ಮ್, ನೀನೇ ಬೇಕಂತಾನೆ ಹೆಂಗ್ ಬೇಕಂಗ ಹಾಕಿದೆ. ನೋಡು ನೋಡು, ಅವರೇ ಕಿತ್ತಾಡ್ತಿದಾರೆ.
ಹ್ಞೂ, ಸೋನು ಮೋನುದು ಸ್ಕೂಲ್ ಹತ್ರ ಬಂದೀನಿ, ಎಲ್ಲ ಸೋನು ಮೋನು ಕಾಣ್ತಾನೆ ಇಲ್ಲ. ಹ್ಞೂ ತಡಿ, ಅಲ್ಲಿ ಹುಡುಗರು ಆಟ ಆಡ್ತದಾರ, ಕೇಳ್ತೀನಿ. ಏ ಹುಡುಗ್ರ, ಹುಡುಗ್ರ!
ಏನಂಟಿ, ಸ್ಕೂಲ್ ಹತ್ರ ಬಂದಿದ್ದೀರಾ?
ಏ, ಸೋನು ಮೋನು ಸ್ಕೂಲಿಗೆ ಬಂದಿಲ್ವಾ ಇವತ್ತು? ಎಲ್ಲಿದ್ದಾರೆ?
ಅಯ್ಯೋ ಆಂಟಿ, ನಿಮಗೆ ಗೊತ್ತಿಲ್ಲ, ನೀವು ಅವ್ರ ಅಮ್ಮ ತಾನೆ, ಸೋನು ಮೋನು ಯಾಕೆ ಸ್ಕೂಲಿಗೆ ಬಂದಿಲ್ಲ ಅಂತ?
ನಾನು ಊರಿಗೆ ಹೋಗಿದ್ದೆ, ಅದಕ್ಕೆ ನೀವು ಸೋನು ಮೋನು ಕರ್ಕೊಂಡು ಮನೆಗೆ ಹೋಗೋಣ ಅಂತ ಬಂದೆ.
ಹೌದಾ ಆಂಟಿ, ನಿಮಗೆ ವಿಷಯ ಗೊತ್ತಿಲ್ಲ ಅನ್ಸುತ್ತೆ ಹಂಗಂದ್ರೆ.
ಏನು ವಿಷಯ ಅಪ್ಪಿ?
ಆಂಟಿ, ಸೋನು ಮೋನು ಮೂರ್ ದಿವಸದಿಂದ ಬಂದಿಲ್ಲ.
ಏನು, ಸೋನು ಮೋನು ಮೂರು ದಿವಸದಿಂದ ಬಂದಿಲ್ಲ?
ಹಾ ಆಂಟಿ, ಸೋನು ಮೋನು ಮೂರ್ ದಿವಸದಿಂದ ಬಂದಿಲ್ಲ.
ಹೌದಾ? ಏನಾಗಿತ್ತು ಅವರಿಗೆ? ಯಾಕೆ ಸ್ಕೂಲಿಗೆ ಬಂದಿಲ್ಲ?
ಅಯ್ಯೋ ಆಂಟಿ, ಸೋನು ಮೋನಿಗೆ ತುಂಬಾ ಜ್ವರ ಬಂದಿದಾವೆ ಅಂತ ಅವ್ರನ್ನ ಸ್ಕೂಲಿಗೆ ಕಳ್ಸಿಲ್ಲ.
ಏನು ಹೇಳ್ತಿದ್ಯಪ್ಪ, ಸೋನು ಮೋನುಗ್ ಜ್ವರ ಬಂದಿದಾವ?
ಹ್ಞೂ ಆಂಟಿ, ಸೋನು ಮೋನು ತುಂಬಾ ಜ್ವರ ಬಂದಿದಾವೆ ಅಂತ ಸ್ಕೂಲಿಗೆ ಕಳ್ಸಿಲ್ಲ. ನೀವು.
ಹೌದಾ ಅಪ್ಪಿ, ಆಯ್ತು, ನಾನು ಮನೆಗೆ ಹೋಗಿ ನೋಡ್ತೀನಿ. ಹೋಗ್ರಿ, ಒಳಗೆ ಹೋಗ್ರಿ.
ಆಂಟಿ, ನಾವು ಬಾಲ್ ಆಟ ಆಡ್ತಿದೀವಿ.
ಇಲ್ಲ, ತುಂಬ ಮಳೆ ಮಾಡಾಗಿತ್ತೆ, ಈಗ ಮಳೆ ಬಂದ್ರೆ ನೆನೀತೀರ, ಹೋಗ್ರಿ ಒಳಗೆ ಹೋಗ್ರಿ.
ಆಂಟಿ ಹೇಳ್ತಿರೋದು ಕರೆಕ್ಟೇ, ಎಷ್ಟು ಮಳೆ ಮಾಡಾಗಿದೆ ನೋಡು. ಬಾಲ್ ತಗೊಂಡ್ ಬರ್ರಿ, ಮಿಸ್ ಕರೀತಾರೆ ಇವಾಗ.
ಹ್ಮ್ ನಡಿ, ಮಳೆಗ್ ನೆಂದ್ರೆ ಜ್ವರ ಬರ್ತವೆ, ಅಮ್ಮನೂ ಬೈತಾರೆ.
ನನ್ನ ಮಕ್ಳಿಗೆ ಎಷ್ಟು ಜ್ವರ ಬಂದಿದಾವೋ ಏನೋ. ನಾನೊಂದು ಕೆಟ್ಟ ತಾಯಿ, ಪಾಪಿ ತಾಯಿ. ಸರಿ, ಬೇಗ ಬೇಗ ಹೋಗಿ ಮನೆಗೆ ಹೋಗಿ ನೋಡ್ಕೊಂಡ್ ಬರ್ತೀನಿ. ಅಯ್ಯೋ, ಮನೆ ಹತ್ರ ಏನೋ ಬಂದ್ಬಿಟ್ಟೆ, ಆದ್ರೆ ಈಗ ಹೆಂಗ್ ಒಳಗೆ ಹೋಗೋದು? ನಾನು ಒಳ ಬಿಡ್ಕಂತಾರ?
ಅಮ್ಮ, ಮಕ್ಳಿಗೆ ಔಷಧಿ ಹಾಕಿ ಮಂಗ್ಸಮ್ಮ. ಇಂಜೆಕ್ಷನ್ ಮಾಡಿಸ್ಕೊಂಬಂದಾರಲ್ಲ, ಅವ್ರಿಗೆ ನಿದ್ದೆ ಬಂದಿರಬೇಕು. ಎಪ್ಸಿ ಊಟ ಮಾಡಿಸಿ ಔಷಧಿ ಹಾಕಿ ಮಲಗಿಸು. ನಾನು ಆಫೀಸಿಗೆ ಹೋಗಿ ಬೇಗ ಬರ್ತೀನಿ ಇವತ್ತು ಮಧ್ಯಾಹ್ನನೇ.
ನೋಡು, ಮಕ್ಳಿಗೆ ಎಷ್ಟು ಜ್ವರ ಬಂದಿದ್ದಾವೆ. ಇವತ್ತು ಹೋಗ್ಬೇಕೇನೋ? ಹೋಗೋ, ತಾಯಿ ಇಲ್ಲ ಅಂತಂದು ಮಕ್ಳಿಗೆ ಜ್ವರ ಬಂದಿದ್ದಾವೆ. ಹೋಗೋ, ಅವ್ರ ಅಮ್ಮಂಗೆ ಕರ್ಕಂಬ.
ಅಮ್ಮ, ನೀನು ನಾನು ಇದ್ಮೇಲೆ ಆ ತಾಯಿಯಮ್ಮ, ನೀನು ಅವಳ ಹೆಸ್ರು ಎತ್ತಿದ್ರೆ ನನಗೆ ಇರಿಟೇಟ್ ಆಗುತ್ತೆ ನೋಡು.
ಯಾಕೆ ಹಂಗೆ ಮಾಡ್ತದೀಯಾ? ಏನೋ ಗೊತ್ತಿಲ್ದಲೆ ಒಂದು ತಪ್ಪು ಮಾಡಿದಾಳೆ, ಈಗ ಬುದ್ಧಿ ಕಲ್ತ್ಕೊಂಡಿರ್ತಾಳೆ. ಹೋಗಿ ಕರ್ಕಂಬ. ಈ ಮಕ್ಳು ನೋಡು ಹೆಂಗ್ ಜ್ವರ ಬಂದು ಒದ್ದಾಡ್ತವೆ.
ಹ್ಞೂ, ನಿನಗೆ ನಾನು ಗಾಡ ಬರ್ತೀನಿ, ಆಫೀಸಿಗೆ ಹೋಗಿ ಸೈನ್ ಹಾಕಿ ಔಷಧಿ ಹಾಕಿ ಮಲಗಿಸಿರು.
ಎಷ್ಟ್ ಹೇಳಿದ್ರು ಅಷ್ಟೇ ಅಪ್ಪ, ನಮ್ಮ ಮಾತು ಯಾರು ಕೇಳ್ತೀರಿ? ಅಯ್ಯೋ, ಬಂದ್ರು ಅನ್ಸುತ್ತೆ. ಡೋರ್ ತಕೊಂಡ್ ಬಂದ್ರು ಅನ್ಸುತ್ತೆ. ಅವರೆಲ್ಲಾದ್ರೂ ನಾನು ನೋಡಿದ್ರೆ.
ಅಮ್ಮ, ಡೋರ್ ಹಾಕಿದ್ದೀನಿ, ಚಿಲ್ಕ ಹಾಕಲ್ಲಮ್ಮ ಒಳಗಿಂದ.
ಸರಿಯಪ್ಪ.
ಆಫೀಸಾಗೂ ನೆಮ್ಮದಿ ಇಲ್ಲ, ಮನೆಗೂ ನೆಮ್ಮದಿ ಇಲ್ಲ. ಬೇಗ ಹೋಗಿ ಬರ್ತೀನಿ, ಮಕ್ಳಿಗೆ ಬೇರೆ ಹುಷಾರಿಲ್ಲ. ಏನು ಕಟ್ಕೊಂಬಿಟ್ನೋ ಏನೋ ಈಗಿನ, ಎಲ್ಲ ನನ್ನ ಕರ್ಮ.
ಅಯ್ಯೋ ಸತ್ಯ, ಅವ್ರು ನಾನು ನೋಡಲಿಲ್ಲ. ಹ್ಞೂ, ಹೋದ್ರು ಅನ್ಸುತ್ತೆ. ಗಾಡ ಮಕ್ಕಳನ್ನ ನೋಡ್ಕೊಂಡು ಹೋಗ್ಬಿಡ್ತೀನಿ. ತಡಿ, ಹೋದ್ರೆ ಇಲ್ಲ ಇನ್ನೊಂದ್ಸಲ ನೋಡೋಣ. ಹ್ಞೂ ಹ್ಞೂ ಕಾರ್ ಬಿಡ್ಕೊಂಡು ಹೋದ್ರು. ಕದ ತಕ್ಕಂಡು ಹೋಗ್ತೀನಿ. ನಮ್ಮ ಅತ್ತೆ ಇನ್ನೂ ಕದ ಹಾಕೊಂಡಿರಲ್ಲ, ಬೇಗ ಕದ ತಕ್ಕಂಡು ಹೋಗ್ತೀನಿ. ಸೋನು, ಮೋನು.
ಅಜ್ಜಿ, ನನಗೆ ಔಷಧಿ ಬೇಡ. ಈಗಿನ ಡಾಕ್ಟರ್ ಇಂಜೆಕ್ಷನ್ ಕೊಟ್ಟಿದ್ದಾರೆ ಅಜ್ಜಿ, ಬೇಡ ನನಗೆ. ಹ್ಞೂ ಅಜ್ಜಿ, ನನಗೂ ಬೇಡ. ನನಗೆ ಬೇಡ ಅಂದ್ರೆ ಬೇಡ, ನನ್ನ ಬಾಯಿ ತೆಗಿಯಲ್ಲ, ಹೋಗು, ನಾನು ಮಲ್ಕೋಬೇಕು.
ಹಂಗೆ ಅನ್ಬಾರ್ದು ಕಣ್ ಬಂಗಾರ, ಹಂಗೆ ಅನ್ಬಾರ್ದು ಕಣವ. ಸ್ವಲ್ಪ ಸ್ವಲ್ಪ ಕುಡಿ, ನಿಮ್ಮ ಅಪ್ಪ ಹೇಳೋೈತಿ. ಹಾಂ, ನಿಮ್ಮ ಅಪ್ಪ ಹೇಳೋಗಿತ್ತು ಕಣವ. ಸ್ವಲ್ಪ ಕುಡ್ದು ಮಕ್ಕಂಬಿಡ್ರಿ, ಅಷ್ಟೊತ್ತಿಗೆ ನಿಮ್ಮ ಅಪ್ಪ ಬಂದ್ಬಿಡ್ತೈತಿ.
ಹ್ಞೂ, ನಮ್ಮ ಪಪ್ಪ ಏನೋ ಹೇಳ್ತಿದ್ದೆ, ನಮಗೆ ಕುಡಿಯಕ್ ಆಗ್ಬೇಕಲ್ಲ ಇಲ್ಲಿ. ನನಗೆ ಅಮ್ಮ ಬೇಕು, ನನಗೆ ಅಮ್ಮ ಬೇಕು.
ಬರ್ತಾಳೆ ಬರ್ತಾಳೆ, ಊರಿಗೆ ಹೋಗಿದ್ದಾಳಲ್ಲವ, ಬಸ್ ಸಿಕ್ಕಿಲ್ಲಂತೆ, ಬಸ್ ಸಿಕ್ಕಿದ ತಕ್ಷಣ ಬರ್ತಾಳೆ. ಸ್ವಲ್ಪ ಕೊಡಿ, ಸ್ವಲ್ಪ.
ಇಲ್ಲ, ನಮ್ಮ ಅಮ್ಮಗಲ್ಲಿ ಹುಷಾರಿರ್ಲಿಲ್ಲ ಅಂದ್ರು ನೀವು ನಮ್ಮ ಅಮ್ಮನ್ ಕರ್ಕೊಂಡ್ ಬರ್ಲಿಲ್ಲ, ಅಲ್ಲೇ ಬಿಟ್ಟು ಬಂದ್ರಿ. ನಮ್ಮ ಅಮ್ಮ ಬೇಕು, ಅಮ್ಮ ಬೇಕು, ಅಮ್ಮ ಬರೋ ತನಕ ಊಟ ಮಾಡಲ್ಲ.
ಅಯ್ಯೋ ಪಾಪ ನನ್ನ ಮಕ್ಕಳು, ನಮ್ಮ ಅತ್ತೆಗೆ ಗೊತ್ತಾಗ್ಲಿಲ್ದಂಗೆ ನೋಡ್ಕೊಂಡು ಹೋಗ್ಬೇಕು. ಏನಾರ ಮಾಡ್ರಿ, ಹಾಲಾದ್ರೂ ಕುಡೀರಿ, ಔಷಧಿನಾದ್ರೂ ಕುಡೀರಿ. ನನಗೆ ಇಲ್ಲಿ ಹಿಂದೆ ಒಂದು ರಾಶಿ ಪಾತ್ರೆ ಬೆಳಗೋ ಬಿದ್ದ, ಬೆಳಗ್ತಿರ್ತೀನಿ.
ಹೋಗು, ಬೆಳಗೋಗು, ನನ್ನ ಪಪ್ಪ ಬಂದ್ಮೇಲೆ ಔಷಧಿ ಕುಡಿತೀನಿ, ಹೋಗು.
ಸರಿ ತಾಳ್ರಿ, ನಿಮ್ಮ ಅಪ್ಪಂದಾಗ ಹೇಳ್ತೀನಿ, ಏನಾದ್ರು ಮಾಡ್ಕೊಳ್ರಿ.
ಸೋನು ಬಾ, ಅಲ್ಲಿ ಟಿವಿ ನೋಡೋಣ ಸ್ವಲ್ಪ ಹೊತ್ತು. ನಡಿ ಹೋಗೋಣ. ಅಮ್ಮ, ಅಮ್ಮ, ಅಮ್ಮ ನೀನೇ ತಾನೇ?
ಹ್ಞೂ ಮಕ್ಕಳ, ನಾನೇ, ಬರ್ರಿ.
ಅಮ್ಮ ಅಮ್ಮ ನೀನ್ ನಮ್ಮನ್ ಬಿಟ್ಟು ಎಲ್ಲೂ ಹೋಗ್ಬೇಡ ಕಣಮ್ಮ.
ಇಲ್ಲ ಕಣವ, ಬಿಟ್ಟು ಎಲ್ಲೂ ಹೋಗಲ್ಲ. ನಿಮ್ಮನ್ನು ಬಿಟ್ಟು ಹೋಗಿ ತಪ್ಪು ಮಾಡ್ಬಿಟ್ಟಿನಿ.
ಅಮ್ಮ ಬಾರಮ್ಮ, ರೂಮಿಗೆ ಹೋಗೋಣ ಬಾರಮ್ಮ.
ಹೆಂಗದಿರಪ್ಪ? ಹಾಂ, ಜ್ವರ ಬಂದವಂತಲ್ಲಪ್ಪ, ಮೂರು ದಿವಸ ಆಯ್ತಂತೆ. ಅಜ್ಜಿ ಔಷಧಿ ಕುಡಿಯೋದ್ರೆ ಕುಡಿಯಲ್ಲ ಅಂತ ಹಠ ಮಾಡ್ತೀರಲ್ಲ, ಜ್ವರ ಹೆಂಗೆ ಹೋಗ್ಬೇಕು? ಔಷಧಿ ಕುಡಿದ್ರೆ ತಾನೇ ಜ್ವರ ಹೋಗೋದು.
ನೀನ್ ಬಾ, ನೀನ್ ಬಂದ್ ಕುಡ್ಸು, ನಾವು ಕುಡಿತೀವಿ. ನೀನ್ ನೀನ್ ಇರ್ಬಾ, ನಮ್ಮ ಮನೆಗೆ ಇರ್ಬಾ. ನೀನ್ ಅಜ್ಜಿ ಮನೆಗೆ ಹೋಗ್ಬೇಡ ಬಾ. ನೀನ್ ನಮ್ಮನೆಗೆ ಇರ್ಬೇಕು. ನೀನ್ ನಮ್ಮನೆಗೆ ಇದ್ರೆ ಮಾತ್ರ ನಾವು ಔಷಧಿ ಕುಡಿಯೋದು ಹುಷಾರಾಗೋದು. ಇಲ್ಲದ್ರೆ ನಾವು ಔಷಧಿನೂ ಕುಡಿಯಲ್ಲ, ಹುಷಾರು ಆಗಲ್ಲ, ನಾವು ಸ್ಕೂಲಿಗೂ ಹೋಗಲ್ಲ.
ಏನೋ ಮಾಡ್ತಿದ್ದೀರಾ?
ಅಜ್ಜಿ ಅಜ್ಜಿ.
ಅಯ್ಯೋ ಅಯ್ಯೋ, ಅಮ್ಮ ಬಂದಿತ್ತೆ ಅಂತ ಹೇಳ್ಬೇಡ್ರಪ್ಪ, ಅಮ್ಮ ಬಂದಿತ್ತೆ ಅಂತ ಹೇಳ್ಬೇಡ್ರಿ.
ಯಾಕಮ್ಮ ಬಾರಮ್ಮ, ರೂಮಿಗೆ ಹೋಗೋಣ. ನಾವು ನಿನ್ ಜೊತೆ ಎಷ್ಟೊಂದು ಮಾತಾಡ್ಬೇಕು, ಬಾರಮ್ಮ.
ಅಯ್ಯಪ್ಪ, ಸೈನ್ ಹಾಕಿ ಬರೋಷ್ಟೊತ್ತಿಗೆ ಸಾಕಾಗೋತು.
ಮತ್ತೆ ಔಷಧಿ ಕುಡಿದು ಚೆನ್ನಾಗಾಗ್ರಿ, ಅವಾಗ ನಾನು ಬಂದು ಇಲ್ಲಿ ಇರ್ತೀನ. ನೀವು ಔಷಧಿ ಕುಡಿಲಿಲ್ಲ ಅಂದರೆ ನಾನು ಹೋಗ್ಬಿಡ್ತೀನಿ ನೋಡ್ರಿ.
ಅಮ್ಮ, ಅಪ್ಪ ಬಂದ್ರೆ ಖುಷಿ ಪಡ್ತಿತ್ತಮ್ಮ, ನೀನ್ ಬಂದ್ಯಾ ಅಂತ. ಬಾರಮ್ಮ, ರೂಮಿಗೆ ಹೋಗೋಣ ಬಾರಮ್ಮ.
ಮತ್ತೆ ನಾನು ಇಲ್ಲಿ ಬಂದಿರೋ ವಿಷಯನ ಅಪ್ಪಗೆ ಹೇಳ್ಬೇಡ್ರಿ.
ಯಾಕೆ ಯಾಕೆ ಹೇಳ್ಬಾರ್ದು? ಇದು ನಿಂದೆ ತಾನೆ ಮನೆ, ನೀನ್ ಇರ್ಬೇಕು ತಾನೆ ಇಲ್ಲಿ ನಮ್ ಜೊತೆ.
ಇಲ್ಲ, ನಾನು ಈ ಊರಿಗೆ ಹೋಗಿ ಮತ್ತೆ ಬರ್ತೀನಿ, ನೀವೀಗ ಔಷಧಿ ಕುಡೀರಿ.
ಅಯ್ಯಪ್ಪ, ಬಂದೆ ಮನೆಗೆ. ಆ ಹುಡುಗರಿಗೆ ಔಷಧಿ ಕುಡಿಸ್ತೋ ಇಲ್ಲೋ ನಮ್ಮಮ್ಮ.
ಅಯ್ಯೋ, ಅಪ್ಪ ಬಂದ್ರು, ಅಪ್ಪ ಬಂದ್ರು, ಹೋಗ್ರಿ ಹೋಗ್ರಿ, ಕುತ್ಕೋಗ್ರಿ ಅಲ್ಲಿ. ನಾನು ಇಲ್ಲೇ ಬಚ್ಚಿಟ್ಕೊಂಡಿರ್ತೀನಿ, ಅಪ್ಪ ಒಳಗೆ ಬಂದ್ಮೇಲೆ ನಾನು ಹೋಗ್ತೀನಿ. ಆ ಅಮ್ಮ ಬಂದಿತ್ತು ಅಂತ ಹೇಳ್ಬೇಡ್ರಿ.
ಅಮ್ಮ ಹೋಗ್ಬೇಡ ಅಮ್ಮ, ಬಾರಮ್ಮ.
ಅಪ್ಪ ಬೇಗ ಬಂದ್ಬಿಡ್ತೀನಿ, ಅಮ್ಮ ಬಂದಿತ್ತು ಅಂತ ಎಲ್ಲೂ ಹೇಳ್ಬೇಡ್ರಿ. ಹೋಗ್ರಿ ಒಳಗೆ ಹೋಗ್ರಿ, ಅಪ್ಪ ಬಂತು.
ಯಾಕ್ರೋ ಮಕ್ಕಳ ಅಳ್ತಾ ಇದ್ದೀರಾ? ಔಷಧಿ ಕುಡಿದ್ರೆ ಇಲ್ಲ, ಯಾಕೆ ಅಳ್ತಾ ಇದ್ದೀರಾ?
ಮತ್ತೆ ಮತ್ತೆ ಏನಿಲ್ಲಪ್ಪ, ಔಷಧಿ ಕುಡಿಯಂಗ ಆಗ್ಲಿಲ್ಲ ಅದಕ್ಕೆ. ಸುಮ್ಮನಿರಿ, ಅಮ್ಮ ಬಂದಿದ್ದು ಹೇಳ್ಬೇಡ. ಹ್ಮ್, ಅಪ್ಪ ನಾನು ಔಷಧಿ ಕುಡಿಯಲ್ಲ, ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಿನಲ್ಲ.
ಹಂಗ್ ಅನ್ಬಾರ್ದಪ್ಪ, ಔಷಧಿ ಕುಡಿದ್ರೆ ಬೇಗ ಜ್ವರ ಬಿಡ್ತಾವ. ಜ್ವರ ಬಿಟ್ಟರೆ ಸ್ಕೂಲಿಗೆ ಹೋಗ್ತೀರಾ, ಸ್ಕೂಲಿಗೆ ಹೋದ್ರೆ ಆ ಫ್ರೆಂಡ್ಸ್ಗಳೆಲ್ಲ ಸಿಗ್ತಾರೆ ಆಟ ಆಡೋಕ್ಕೆ. ಮನೆಗಿದ್ದೇನು ಮಾಡ್ತೀರಾ?
ನಮಗೆ ಫ್ರೆಂಡ್ಸ್ ಬೇಡ, ನಮಗೆ ಅಮ್ಮ ಬೇಕು. ನನಗೂ ಅಮ್ಮ ಬೇಕು. ನನಗೆ ಫಸ್ಟ್ ಅಮ್ಮ ಬೇಕು, ಆಮೇಲೆ ಫ್ರೆಂಡ್ಸ್.
ನಡೀರೋ ನಡೀರೋ, ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಮ್ಮ ಅಂತಾನೆ. ಆಕೆ ಮಾಡಿದ್ದು ಹಾಂ ಕಣ್ಣಿಗೆ ಕಾಣಲ್ಲೇ ನಿಮಗೆ. ನಡೀರೊಳಗೆ, ಔಷಧಿ ಕುಡಿದು ಮಕ್ಕಳ್ರಿ.
ಅಮ್ಮ ಬೇಕು.
ಯಾಕ್ರೋ ಮಕ್ಕಳು ಅಳ್ತಿದ್ದೀರಾ? ಯಾರ ಜೊತೆ ಮಾತಾಡ್ತಿದ್ರಿ?
ನಾವಾ ನಾವಾ ಪಪ್ಪ ಬಂತಲ್ಲ, ಪಪ್ಪ ಜೊತೆ ಮಾತಾಡ್ತಿದ್ವಿ.
ಹೌದಾ? ಯಾರ ಹೆಣ್ಮಕ್ಳು ತನಿ ಕೇಳ್ದಂಗಾತಲ್ಲ.
ಯಾರಿದ್ದಾರೆ ಹೆಣ್ಮಕ್ಳು? ಅಮ್ಮನೂ ಇಲ್ಲ, ಪಪ್ಪ ಒಂದೇ.
ನನಗೆ ಅಮ್ಮ ಬೇಕು.
ನೋಡು, ಮಕ್ಕಳು ಅಮ್ಮ ಅಮ್ಮ ಅಂತಂದ್ರೆ ಹೋಗೋ ಕರ್ಕಂಬ.
ನೀನು ಅವ್ರು ಹೇಳಿದ್ದಕ್ಕೆ ತಾಳ ಕುಣಿಬೇಡ. ನಡಿ, ಔಷಧಿ ಕುಡಿಸ್ ಮಂಗ್ಸು. ನಡಿ ಮಕ್ಕಳ, ಔಷಧಿ ಕುಡಿಸ್ತೀನಿ. ಅಮ್ಮ, ನೀನು ಇವ್ರು ಹೇಳ್ದಂಗೆ ಕುಣಿಬೇಡ, ಕರ್ಕೊಂಡು ಹೋಗಮ್ಮ.
ಮಕ್ಕಳು, ನಿಮ್ಮ ಅಪ್ಪ ನನ್ನ ಮಾತು ಕೇಳಲ್ಲ. ಬರ್ರಿ, ಔಷಧಿ ಹಾಕಂದ್ ಮಕ್ಕ ಬರ್ರಿ, ನಮ್ಮನೆ ಬರ.
ಅವಳು ನೋಡಿದ್ರೆ ಒಂದು ಕೆಲಸ ಮಾಡ್ದಂಗೆ ಕುಣಿತಾಳೆ, ಇವ್ರಂಗೆ ಅಮ್ಮ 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 ಅಂತಾರಂಗೆ. ಆಕಿನ ಕಟ್ಕೊಂಡು ನನ್ನ ಜೀವನನೇ ಹಾಳು ಮಾಡ್ಕೊಂಬಿಟ್ಟೆ. ಹೋಗಿ, ಆಫೀಸ್ ಕೆಲಸ ಐತೆ, ಅದನ್ನಾರ ಮಾಡೋಣ ಮನೆ ಕುತ್ಕೊಂಡು.
ಬಿಸಿಲಿಗೆ ಸುತ್ತರ್ಕೊಂಬಂದ್ ಸಾಕಾಗೋತು. ಗೌರಿ ಎಲ್ಲೋದ್ಲು? ಗೌರಿ, ಗೌರಿ ಮಲಗಿದಾಳ ಏನ ಗೌರಿ? ರಾಣಿ, ವಾಣಿ.
ಅಯ್ಯೋ, ಅತ್ತೆ ಕೂಗ್ತಿರಂಗೈತೆ. ಅತ್ತೆ, ಏನತ್ತೆ?
ಗೌರಿ ಎಲ್ಲವ ಮಲಗಿದಾಳೆ?
ಗೌರಿ ಆ, ಗೌರಿ ಗೌರಿ ಇಲ್ಲೇ ಇದ್ಲತ್ತೆ, ಎಲ್ಲೋದ್ಲ ಏನ?
ಪಾಪ ಮನ್ಸಿಗೆ ಬೇಜಾರ್ ಮಾಡ್ಕೊಂಡಿದ್ದೆ, ಎಲ್ಲೋದ್ಲ ಏನ. ಸರಿ, ರೂಮಾಗ ಅದಾಳೆನ ನೋಡ್ಕೊಂಬರ್ತೀನಿ. ಗೌರಿ, ಗೌರಿ, ಅಯ್ಯೋ ರೂಮಾಗೂ ಇಲ್ಲಲ್ಲ. ಅಯ್ಯೋ ಗೌರಿ ಎಲ್ಲೂ ಇಲ್ಲ. ಅಯ್ಯೋ ವಾಣಿ, ಗೌರಿ ಎಲ್ಲೂ ಕಾಣ್ತಿಲ್ಲ.
ಹೌದಾ ಅತ್ತೆ, ಇಲ್ಲೇ ಇದ್ಲಲ್ಲ. ತಣಿ, ರಾಣಿ ಅಕ್ಕನ್ ಕೇಳ್ತೀನಿ.
ಇಲ್ಲವ, ಎಲ್ಲದಾಳೆ ಅಂತ.
ರಾಣಿ ಅಕ್ಕ, ಗೌರಿ ಎಲ್ಲಿ? ನೆಲ ಒರೆಸ್ತಿದ್ಲಲ್ಲ, ಎಲ್ಲೂ ಕಾಣಿಸ್ತಿಲ್ಲ ಅಂತ ಅತ್ತೆ ಹುಡುಕ್ತೈತೆ. ಹಾ, ಗೌರಿ ಎಲ್ಲೂ ಕಾಣಿಸ್ತಿಲ್ಲ. ವಾಣಿ, ನಾನು ಹಿಂಗೆ ನೆಲ ಎಲ್ಲ ಒರೆಸಿಸ್ತೆ ಅಂತ ಹೇಳ್ಬೇಡ ಅತ್ತೆಗೆ. ಇಲ್ಲ ಅಕ್ಕ, ನೋಡು ಮತ್ತೆ ವಾಣಿ ಎಲ್ಲೋದ್ಲು ಅಂತ. ಇನ್ನೊಂದು ಸ್ವಲ್ಪ ಹೊತ್ತು ಅತ್ತೆ ಆ, ಗೌರಿ ಕಾಣಿಸ್ಲಿಲ್ಲ ಅಂದ್ರೆ ನನಗೆ ಬೈಯುತ್ತೆ. ಸರಿ ಸರಿ, ನೀನು ಅತ್ತೆ ಹತ್ರ ಹೋಗಿ ಹೆಂಗಾರ ಮ್ಯಾನೇಜ್ ಮಾಡ್ತಿರು, ನಾನು ನೋಡ್ಕೊಂಬರ್ತೀನಿ. ಸರಿ ಅಕ್ಕ. ಗೌರಿ, ಗೌರಿ, ಅಯ್ಯೋ ಎಲ್ಲೋದ್ಲಪ್ಪ ಗೌರಿ? ಅಯ್ಯೋ, ಗ್ವಾದ್ನೆ ಎಲ್ಲ ಕ್ಲೀನಾಗಿ ಕಸ ಹೊಡೆದಿದ್ದಾಳೆ, ಎಲ್ಲ ತುಂಬಾಕಿದ್ದಾಳೆ. ಎಲ್ಲೋದ್ಲೋ ಏನೋ ಗೌರಿ. ನಾನು ಹಿಂಗೆಲ್ಲ ಮಾಡಿಸ್ದೆ ಅಂತ ಅತ್ತಿ ಗೊತ್ತಾದ್ರೆ. ಏ ಗೌರಿ, ತಿಪ್ಪೆ ಹತ್ರ ಇದ್ದಾಳೆ, ನೋಡ್ಕೊಂಬರ್ತೀನಿ ತಡಿ. ಗೌರಿ ಎಲ್ಲೂ ಇಲ್ಲ ಗೌರಿ. ಅಯ್ಯೋ ದೇವ್ರೇ, ಎಲ್ಲಪ್ಪ ಹುಡ್ಕದಿವಳನ್ನ? ಅಯ್ಯೋ, ಯಾಕಾರ ಕಳ್ಸಿದ್ನ ಏನ ವಾದನೆ ಕ್ಲೀನ್ ಮಾಡಕ್ಕೆ.